ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಬಳೆಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಆ ಪಂಚಲೋಹದ್ದು ಹಾಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಜ್ಯುವೆಲರಿಗಳಾಗಿರುತ್ತೆ. ಕೇವಲ ಏಳ್ನೂರ ಐವತ್ತು ರೂಪಾಯಿಂದನೂ ಕೂಡ ನಿಮಗೆ ಸಿಗುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದ್ದಾವೆ. ಕಂಪ್ಲೀಟ್ ಬ್ಯಾಂಗಲ್ ಕಲೆ ಕಲೆಕ್ಷನ್ಸೇ ಇವತ್ತು ತೋರಿಸ್ತಾ ಇರುವಂಥದ್ದು. ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೀವೀಗ ನೋಡ್ತಾ ಇರ್ಬೋದು. ಆ ಕಂಪ್ಲೀಟ್ ಸ್ಟೋನ್ ಇರುವಂಥ ಬ್ಯಾಂಗಲ್ಸು, ಹಾಗೆ ಯಾವ್ಯಾವ ಕಲರ್ಸು ಇದೆ ಅನ್ನೋದು ಕೂಡ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಇವಾಗ ಪ್ಯಾಕಿಂಗಲ್ಲಿ ತೋರಿಸ್ತಾ ಇದ್ದೀನಿ, ಮುಂದೆ ಸಿಂಗಲ್ ಸಿಂಗಲಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ಅಲ್ವಾ? ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ ಅನಿಸುತ್ತೆ. ಹಾಗೆ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಇದನ್ನು ಒಂದು ಒಂದೇ ಬ್ಯಾಂಗಲ್ ಹಾಕೊಂಡ್ರು ಕೂಡ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಡ್ರೆಸ್ಗಳಿಗೆ ಹಾಗೆ ಸ್ಯಾರಿಗಳಿಗೆ ತುಂಬ ಸಿಂಪಲ್ಲಾಗಿ, ತುಂಬ ಅಫಿಷಿಯಲ್ ಆಗಿ, ತುಂಬ ಎಲಿಜೆಂಟಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಏಳೆಂಟು ಕಲರು ಕೂಡ ಅವೈಲೇಬಲ್ ಇದೆ. ನಾನು ಇವಾಗ ಆಲ್ರೆಡಿ ಆ ರೆಡ್ಡನ್ನು ತೋರಿಸ್ದೆ. ಹಾಗೆ ಇವಾಗ ನೋಡ್ತಾ ಇರುವಂಥದ್ದು ಗ್ರೀನ್ ಕಲರು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, seven seven four zero six three six three eight double five ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಹಾಗೆ ಈ ಒಂದು ಪ್ಯಾಟ್ರನಲ್ಲಿ ಎಲ್ಲ ಸೈಜು ಕೂಡ ಅವೈಲೇಬಲ್ ಇದೆ. ಹಾಗೆ ಅಷ್ಟು ಕಲರು ಕೂಡ ಪ್ರೆಸೆಂಟ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆದರೂ ಕೂಡ ಬೈ ಮಾಡ್ಬೋದು. ನೀವು ಇವಾಗ ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಇದೆ, ಸ್ಕೈ ಬ್ಲೂ ಇದೆ, ಯೆಲ್ಲೋ ಇದೆ, ರೆಡ್ ಇದೆ, ಮತ್ತು ಹಾಗೆ ಡಾರ್ಕ್ ಗ್ರೀನ್ ಇದೆ, ಮತ್ತು ಪರ್ಪಲ್ ಕಲರ್ ಇದೆ, ಹಾಗೆ ಲೈಟ್ ಬ್ಲೂನು ಕೂಡ ಇದೆ. ಆಲ್ಮೋಸ್ಟ್ ಒಂದು ಏಳೆಂಟು ಕಲರು ಕೂಡ ಅವೈಲೇಬಲ್ ಇದೆ. ವೈಟ್ ಕಲರಲ್ಲೂ ಕೂಡ ಅವೈಲೇಬಲ್ ಇದೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆಯೇ ಇವಾಗ ನೋಡ್ತಾ ಇರುವಂಥ ಬ್ಯಾಂಗಲ್ಸು ತುಂಬ ಬ್ರೈಡಲ್ ವೇರ್ಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರ ಪ್ರೈಸ್ ಬಂದು ತೌಸಂಡ್ ನೈನ್ ಹಂಡ್ರೆಡ್ ರುಪೀಸು. ಕೆಲವೊಂದೊಂದ್ರನ್ನ ಪ್ರೈಸ್ ಮೆನ್ಷನ್ ಮಾಡಿದ್ದೀನಿ, ಬಟ್ ಕೆಲವೊಂದೊಂದ್ರದ್ದು ಮಾಡಿಲ್ಲ. ನಿಮ್ಗೆ ಯಾವುದೇ ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಬೈ ಮಾಡಬೇಕು, ಬೈ ಮಾಡೋರಿದ್ದರೆ ಮಾತ್ರನೇ ಪ್ಲೀಸ್ ಅವರಿಗೆ ಒಂದು ವಾಟ್ಸಪ್ ಮಾಡಿ, ಅಥವಾ ಸುಮ್ಮ ಸುಮ್ಮನೆ ಎನ್ಕ್ವೈರಿ ಮಾಡೋದು ಆ ರೀತಿಯಾಗಿ ದಯವಿಟ್ಟು ಯಾರು ಕೂಡ ಮಾಡೋದಕ್ಕೆ ಹೋಗಬೇಡಿ. ನೀವು ತೊಗೋತೀರಾ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಇದೆ ಅಂದರೆ ಅಷ್ಟೇ ಬೇಕಿದ್ದರೆ ಅದ್ರ ಪ್ರೈಸ್ ಕೇಳ್ಕೊಳ್ಳಿ, ಅದ್ರ ಡೀಟೇಲ್ಸ್ ಕೇಳ್ಕೊಂಡು ನೀವು ಬೈ ಮಾಡ್ಬೋದು. ಇನ್ನು ಇವಾಗ ಫಸ್ಟು ತೋರಿಸಿದ್ರಲ್ಲಿ ಇದೊಂದು ಸ್ವಲ್ಪ ಸ್ಮಾಲ್ ಸೈಜು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಕಪ್ಪು ಮಣಿ ಹಾಕಿ ಮಾಡಿರುವಂಥ bangles, just seven fifty rupees ಅಷ್ಟೇ. ಇದರಲ್ಲೂ ಕೂಡ ಎಲ್ಲ ಸೈಜು ಕೂಡ ಅವೈಲೇಬಲ್ ಇದೆ. ನಾ ಹೇಳ್ದಂಗೆ ಇದರಲ್ಲಿ ಕೆಲವೊಂದೊಂದು ಪಂಚಲೋಹದಿದೆ, ಹಾಗೆ ಕೆಲವೊಂದೊಂದು ಒನ್ ಗ್ರಾಮ್ ಗೋಲ್ಡು ಕೂಡ ಇದೆ, ಮಿಕ್ಸಲ್ಲಿದೆ. ಪರ್ಫೆಕ್ಟಾಗಿದೆ, ಪಂಚಲೋಹ ಇದೆ, ಒನ್ ಗ್ರಾಮ್ ಗೋಲ್ಡು ಅಂತ ಹೇಳೋಕ್ಕಾಗಲ್ಲ, ಮಿಕ್ಸಲ್ಲಿದೆ. ಬಹುಶಃ ನೀವು ಕೇಳ್ಕೊಳ್ಬೋದು, ನಿಮ್ಗೆ ಏನಾದರೂ ಇಷ್ಟ ಆಯಿತು ತೊಗೋಬೇಕಂತಂದರೆ ಅದು ಯಾವುದು ಪಂಚಲೋಹದ ಅಥವಾ ಒನ್ ಗ್ರಾಮ್ ಗೋಲ್ಡಲ್ಲ ಅಂತ ನೀವು ವಾಟ್ಸಪ್ ಮಾಡ್ತೀರಲ್ಲ, ಅವಾಗ ಕೇಳಿ ತಿಳ್ಕೊಬೋದಾಗಿರುತ್ತೆ. ಇನ್ನು ಇದು ಕೂಡ ಅಷ್ಟೇ ಕೂರ್ಗಿಸ್ ಬಳೆ ಅಂತೇಳಿ ಕರೀತಾರಲ್ವ, ಸೊ ಆ ರೀತಿಯಾದಂಥ ಬಳೆ. ಇದರ ಪ್ರೈಸ್ ಬಂದು ಕೂಡ ಸೆವೆನ್ ಫಿಫ್ಟಿ ರುಪೀಸು. ತುಂಬ ಚೆನ್ನಾಗಿದೆ ನೋಡಿ. ಆ ಫಿನಿಶಿಂಗ್ ಹಾಗೆ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಎಲಿಜೆಂಟಾಗಿ ತುಂಬಾ ಚೆನ್ನಾಗಿದೆ. ಸಿಂಗಲ್ ಸಿಂಗಲ್ ಬಳೆಗಳು.
ಹಾಕೊಂಡಾಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ನೋಡ್ಬೋದು, ಅಂದರೆ ಡಬಲ್ ಬಳೆ, ಎರಡು ಬಳೆ ಸೇರಿ ಒಂದು ಬಳೆ ರೀತಿಯಾಗಿದೆ. ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಹಾಕೊಂಡಾಗ. ಒಂದೊಂದೇ ಹಾಕೊಂಡ್ರೆ ಸಾಕು, ತುಂಬ ರಿಚ್ ಆಗಿ ಕಾಣುತ್ತೆ. ಹಾಗೆ ಇದರ ಪ್ರೈಸ್ ಬಂದು ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ ಪೇರಿಗೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಹಾಗೆ ತುಂಬ ಜನ ನನಗೆ ಇದು ಬೇಕು, ಸ್ಟಾಕ್ ಇದೆಯಾ, ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ಕೇಳ್ತಾ ಇರ್ತಾರೆ. ಇದು ಪ್ರೆಸೆಂಟ್ ಅವೈಲೇಬಲ್ ಇದೆಯಾ, ಹೇಗೆ ಬೈ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಖಂಡಿತವಾಗ್ಲೂ ಪ್ರತಿ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಇವಾಗ ನೋಡ್ತಾ ಇರುವಂಥ ಬ್ಯಾಂಗಲ್ಸ್ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಎಲ್ಲ ಕಂಪ್ಲೀಟ್ ಸ್ಟೋನಿಂದು ವೈಟು ಪಿಂಕು ಹಾಗೆ ಗ್ರೀನಲ್ಲಿ ತುಂಬ ಚೆನ್ನಾಗಿದೆ. ಪ್ರೈಸ್ ಕಾಸ್ಟ್ಲಿ ಇರ್ಬೋದು, ಬಟ್ ಹಾಕೊಂಡ್ರು ಅಂತೂ ನಿಜವಾಗ್ಲೂ ತುಂಬ ಅಲ್ಟಿಮೇಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹೇಗೆ ಬೈ ಮಾಡೋದು ಅಂತಲೂ ಕೂಡ ಪ್ರತಿ ಸರಿ ತಿಳಿಸ್ತೀನಿ, ಮತ್ತೆ ಇವಾಗ ಇನ್ನೊಂದು ಸರಿ ತಿಳಿಸ್ತೀನಿ ನೋಡಿ. ನಿಮಗೆ ಯಾವುದು ಜ್ಯುವೆಲರಿ ಇಷ್ಟ ಆಗುತ್ತೆ ಅಲ್ವಾ, ಈಗ ಮಾಂಗಲ್ಯದ ಸರನೇ ಬೇರೆ ವಿಡಿಯೋದಲ್ಲಿ ನೋಡಿರ್ತೀರಾ, ಮಾಂಗಲ್ಯದ ಸರನೇ ಇಷ್ಟ ಆಗುತ್ತೆ ಅಂದ್ರೂ ಅದನ್ನು ನಿಮ್ಮ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಕ್ಕೊಂಡು ಈ ಒಂದು ನಂಬರ್ ಏನು ಹಾಕಿದ್ದೀನಲ್ವಾ, seven four zero six three six three eight double ಫೈವ್ಗೆ ಆ ಸ್ಕ್ರೀನ್ಶಾಟನ್ನ ವಾಟ್ಸಪ್ ಮಾಡಬೇಕಾಗುತ್ತೆ. ನಮಗೆ ಈ ಸರ ಬೇಕಾಗಿದೆ, ಹೇಗೆ ಬೈ ಮಾಡಬೇಕಂತ ಹೇಳ್ಬಿಟ್ಟು. ತುಂಬ ಸಿಂಪಲ್ಲು, ನಿಮ್ಮ ಅಡ್ರೆಸ್ಸನ್ನು ಕಳಿಸಿ ಅದರ ಪ್ರೈಸ್ ಏನಿರುತ್ತೆ ಅದನ್ನು ನೀವು ಫೋನ್ಪೇ ಮಾಡಿ, ಆ ಒಂದು ಫೋನ್ಪೇ ಮಾಡಿರುವಂಥ ಸ್ಕ್ರೀನ್ಶಾಟು ಕೂಡ ಅವ್ರಿಗೆ ಕಳಿಸ್ಕೊಟ್ರೆ ಅಲ್ಲಿ ನೀವು ಅಮೌಂಟ್ ಕೊಟ್ಟಿರ್ತೀರಾ, ಅಡ್ರೆಸ್ಸು ಕಳಿಸಿರ್ತೀರಾ ಅಂತಂದರೆ ಅವರು ನಿಮಗೆ ಆರ್ಡರ್ನ ಕನ್ಫರ್ಮ್ ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟು ನಿಮಗೆ ಆರ್ಡರ್ನ ಕಳಿಸ್ಕೊಡ್ತಾರೆ ಕೊರಿಯರ್ ಮುಖಾಂತರ. ಸೊ ಇಷ್ಟೇ ಸಿಂಪಲ್ಲು. ತುಂಬ ಜನ ಹೇಗೆ ಹೇಗೆ ಅಂತ ಕೇಳ್ತಾ ಇರ್ತಾರೆ, ಇವಾಗ ಗೊತ್ತಾಯಿತು ಅಂತ ಅಂದ್ಕೊತೀನಿ ಕ್ಲಿಯರಾಗಿ. ಇವಾಗ ಸ್ಟೋನಲ್ಲಿ ನೋಡ್ತಾ ಇರ್ಬೋದು, orange, white, red, green, blue, dark blue ಹಾಗೆ ಡಾರ್ಕ್ ಗ್ರೀನು ಎಲ್ಲ ಕೂಡ ಇದೆ. ಹಾಗೆ ಆರೆಂಜ್ ಕಲರು ಇದೆ, ಮರೂನ್ ಕಲರ್ ಇದೆ, ರೆಡ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ತುಂಬ ಕಲರ್ಸ್ ಇದೆ. ಇವಾಗ ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಯಾವುದೇ ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ನಾ ಹೇಳಿದ್ನಲ್ಲ, ಇದನ್ನು ಸಿಂಗಲ್ ಸಿಂಗಲ್ ಆಗು ಕೂಡ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳು. ಹಾಗೆ ಬಳೆ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಜನ ಬ್ಯಾಂಗಲ್ಸ್ ಕಲೆಕ್ಷನ್ನು ಕೂಡ ಕೇಳ್ತಾ ಇರ್ತಾರೆ. ಸೊ ಹಂಗಾಗಿ ಇವತ್ತು ಕಂಪ್ಲೀಟಾಗಿ ಹೇಳಬೇಕಂತಂದರೆ ಸ್ಟೋನ್ ಇರುವಂಥ ಬ್ಯಾಂಗಲ್ಸನ್ನೇ ತೋರಿಸಿದ್ದೀನಿ. ತುಂಬ ಜನ ಪಾಟ್ಲಿ ಬಳೆಗಳು, ಪ್ಲೇನ್ ಬಳೆಗಳನ್ನ, ಡೈಲಿ ವೇರ್ ಬಳೆಗಳನ್ನ ತೋರಿಸಿ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಅದನ್ನು ಕೂಡ ಆಲ್ರೆಡಿ ಮಾಡಿದ್ದೀನಿ, ಬಟ್ ಮತ್ತು ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಇವತ್ತು ನಾನು ಹೇಳ್ದಂಗೆ ಕಂಪ್ಲೀಟ್ ಸ್ಟೋನ್ ಡಿಸೈನ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ಡೈಲಿ ವೇರಿಗೂ ಕೂಡ ಯೂಸ್ ಮಾಡ್ಬೋದು. ಆಫೀಸ್ ಹೋಗೋ ಅಂಥವ್ರಿಗೆ, ಕಾಲೇಜ್ಗೆ ಹೋಗೋಂಥವ್ರಿಗೆ ಎಲ್ಲರಿಗೂ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಡೈಲಿ ಸಿಂಗಲ್ ಸಿಂಗಲ್ ಒಂದು ಒಂದೇ ಹಾಕೊಂಡು ವೇ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ನಿಜವಾಗ್ಲೂ. ಸ್ಟೋನ್ ಬ್ಯಾಂಗಲ್ಸ್ ಆಗಿರೋದ್ರಿಂದ ಬ್ರೈಡಲ್ ವೇರ್ಗೂ ಕೂಡ ಯೂಸ್ ಮಾಡ್ಬೋದು, ಅಫಿಷಿಯಲು, ಆಫೀಸ್ ವೇರ್ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದಾಗಿರುತ್ತೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಇದು ಫುಲ್ ಸೆಟ್ ಬರುತ್ತೆ. ಒಂದು ಕೈಗೆ ಮೂರು ಮೂರು ಬ್ಯಾಂಗಲ್ಸ್ ಥರ ಬರುತ್ತೆ. ಅಥವಾ ನಿಮಗೆ ಸಿಂಗಲ್ ಸಿಂಗಲ್ ಬೇಕಂತಂದರೆ ಸಿಂಗಲ್ಲು ಕೂಡ ತೊಗೋಬೋದು, ಅಥವಾ ಫುಲ್ ಸಟ್ಟೆ ಬೇಕಂದರೆ ಸಟ್ಟನ್ನು ಕೂಡ ತೊಗೋಬೋದು. ಆ ಕಡೆ ಈ ಕಡೆ ಚಿಕ್ಕದು ಬರುತ್ತೆ, ಮಧ್ಯದಲ್ಲಿ ಸ್ವಲ್ಪ ದಪ್ಪು ಬ್ಯಾಂಗಲ್ಸ್ ಬರುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಈಗ ನೋಡ್ತಾ ಇರುವಂಥದ್ದು ಕಂಪ್ಲೀಟ್ ವೈಟ್ ಸ್ಟೋನಿಂದ ಮಾಡಿಸಿರುವಂಥ ಬ್ಯಾಂಗಲ್ಸು. ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರೋದಾಗಿರುತ್ತೆ. ತುಂಬ ಚೆನ್ನಾಗಿದೆ. ನೀವೀಗ ನೋಡ್ತಾ ಇರ್ಬೋದು. ಇದರ ಪ್ರೈಸು ಕೂಡ ಮೆನ್ಷನ್ ಮಾಡಿದ್ದೀನಿ, ತೌಸಂಡ್ ಫೋರ್ ಹಂಡ್ರೆಡು. ಹಾಗೆ ಇದು ಬಂದು ಹವಳದ್ದು ಬ್ಲ್ಯಾಕ್ ಕಲರು ಹಾಗೆ ರೆಡ್ ಕಲರ್ ಹವಳದಿಂದ ಮಾಡಿಸಿರುವಂಥದ್ದು. ಇದ್ರ price thousand two fifty rupees. ಹಾಗೆ ನಿಮ್ಗೆ ಅನ್ನಿಸ್ಬೋದು ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು, ಬಟ್ ಎಲ್ಲ ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ನಾನು ಹೇಳಿದಾಗೆ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ಹಾಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಅಷ್ಟೇ ಚೆನ್ನಾಗಿ ಬಾಳಿಕೆನೂ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಬಂದು ಪಿಂಕು ಗ್ರೀನು ವೈಟಲ್ಲಿ ಮಿಕ್ಸ್ ಸ್ಟೋನಲ್ಲಿ ಮಾಡಿಸಿರುವಂಥದ್ದು. ಇದು ಕೂಡ ಪಂಚಲೋಹದ್ದು, ತುಂಬ ಚೆನ್ನಾಗಿದೆ ನೋಡಿ. ಇದು ವೈಟು ಮತ್ತು ಪಿಂಕಲ್ಲಿ ಮಾಡಿಸಿರುವಂಥದ್ದು. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಇವೆಲ್ಲ ಒಂದೊಂದೇ ಕೂಡ ವೇರ್ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ. Thank you.